ಅರಣ್ಯದ ಮಧ್ಯದಲ್ಲಿ ಮಿಂಚು ಎಂಬ ಚಿಕ್ಕ ಕೋತಿಯಿತ್ತು. ಇತರ ಕೋತಿಗಳು ಮರಗಳಲ್ಲಿ ಹಾರಾಟ ಮಾಡುತ್ತಾ, ಕಾಯಿ ಕದಿಯುತ್ತಾ ಆಟವಾಡುತ್ತಿದ್ದರು. ಆದರೆ ಮಿಂಚು ಮಾತ್ರ ಅಚ್ಚುಕಟ್ಟಾಗಿ ಹಳೆಯ ಡಬ್ಬೆ, ಬಟ್ಟೆ, ಮರದ ಎಲೆ, ಲೋಟಗಳನ್ನು ಸಂಗ್ರಹಿಸಿ ಅವುಗಳಿಂದ ಸಂಗೀತ ಸಾಧನ ತಯಾರಿಸುತ್ತಿದ್ದಳು. ಅವಳಿಗೆ ಡಬ್ಬೆ ತಟ್ಟೋದು ನಿಜವಾದ ಕಲೆ. ಒಂದು ದಿನ ಅರಣ್ಯದಲ್ಲಿ ಸಂಗೀತ ಉತ್ಸವ ಘೋಷಿಸಲಾಯಿತು. ಎಲ್ಲಾ ಪ್ರಾಣಿಗಳು ತಮ್ಮದೇ ಆದ ಪ್ರತಿಭೆಯನ್ನು ತೋರಿಸಲು ಸಜ್ಜಾದರು. ಗಜರಾಜನು ನೃತ್ಯ, ಮಯೂರನು ನಗೆಹಕ್ಕಿ ಹಾಡು, ಪ್ರತಿಯೊಬ್ಬರೂ ತಯಾರಾಗಿದ್ದರು. ಮಿಂಚು ಶಾಂತವಾಗಿದ್ದಳು, ಆದರೆ ಅವಳ ಒಳಗೆ ಉರಿಯುತ್ತಿದ್ದ ಕ್ರಿಯೇಟಿವಿಟಿ ಅಷ್ಟಿಷ್ಟಲ್ಲ. ಫೆಸ್ಟಿವಲ್ ದಿನ ಮಿಂಚು ತನ್ನ ಸೊಂಟದಲ್ಲಿ ಡಬ್ಬೆಗಳ ಜೊತೆ ವೇದಿಕೆಗೆ ಏರಿದಳು. ಮೊದಲ ತಾಳ ಬೀಳುತ್ತಿದ್ದಂತೆ ಪ್ರಾಣಿ ಸಮೂಹ ಉಲ್ಲಾಸದಿಂದ ಕುಣಿಯಲು ಶುರುಮಾಡಿತು. ಅವಳ ತಾಳ ರಂಗೇರಿಸಿ ಎಲ್ಲರ ಮನಗೆದ್ದಿತು. ಆ ದಿನದಿಂದ ಮಿಂಚು ಅರಣ್ಯದ ಬೀಟ್ ಮಾಸ್ಟರ್ ಆಗಿ ಪ್ರಸಿದ್ಧಳಾದಳು. ಯಾವುದೇ ಅರಣ್ಯ ಪಾರ್ಟಿ ಮಿಂಚು ಇಲ್ಲದೆ ಸಂಪೂರ್ಣವಲ್ಲ. ಪಾಠ: ಪ್ರತಿಯೊಬ್ಬರಲ್ಲಿ ಒಂದು ವಿಭಿನ್ನ ಪ್ರತಿಭೆ ಇರುತ್ತದೆ. ಅದನ್ನು ನಂಬಿ ಬೆಳೆಸಿದರೆ ಅದು ಎಲ್ಲರ ಮನ ಗೆಲ್ಲುತ್ತದೆ.